ಹಾಯ್ ಫ್ರೆಂಡ್ಸ್, ನಾವು ಹೊಂಟಿದ್ದೇವೆ ಇವತ್ತು ಅವಧೂತ ಮುತ್ತೆಯವ್ರ ಬಲ್ಲಿ, ಬಸವಲಿಂಗ ಮುತ್ತೆಯವ್ರ ಬಲ್ಲಿ ತೆಲಂಗಾಣಕ್ಕೆ ಹೊಂಟಿದ್ದೆವು. ಇಲ್ಲಿ ಒಬ್ಬ ನಮ್ಮ ದೋಸ್ತ ಬಿನ ಮುಂದೆ ನಿಂತಾನ, ಅವ್ನಿಗೆ ತೊಗೋಬೇಕಲ್ರಿ. ಇಲ್ಲಿ ಭೀಮು ಗುಡ್ಡೆವಾಡಿ ಅವರು ನಿಂತಾರ, ಅವ್ರಿಗೆ ಒಬ್ರು ತೊಗೋಬೇಕು ನೋಡ್ರಿ. ಬಂದ ನೋಡ್ರಿ, ಇಲ್ಲಿ ಬಂದು ಹೊಂಟೇವ್ರಿ. ಭಾಳ ಜೋರೇ ಮಾತಾಡಿದ್ರು ಖರೆ, ಅವ್ರದ್ಯಾಕೆ ನಾ ಹಾಕಲ್ರಿ, ಹಾಕಲ್ರಿ ಹಂಗೆ. ಇಲ್ಲಿ ಬಂದು ಇದು ಉಡ್ಚಣ ಬ್ರಿಡ್ಜ್ ನೋಡ್ರಿ, ಇಲ್ಲೊಂದು ಸ್ವಲ್ಪ ತೆಗೆದು ವಿಡಿಯೋ ಮಾಡಿದೇವ್ರಿ. ಹಿಂಗೆ ಹೊಂಟೇವು ಮತ್ತೆ ಮುಂದೆ. ರಾತ್ರಿನೇ ಆಯ್ತು ಬರ್ರಿ ಅಲ್ಲಿ ಹೋಗ್ಲಿಕ್ಕೆ, ಮತ್ತೆ ಏನು ಮಾಡೋದ್ರಿ, ಯಾವ ಊರು ಅನ್ಸೋದು ಗೊತ್ತಿಲ್ಲ, ಹಂಗೆ ಹೊಂಟಿದ್ದೇವೆ. ನಾದಕ್ಕೊಂದು ಸುಕ್ಕಿಲ್ಲಿ ನಮಗೆ ಊಟ ಮಾಡತ್ತೀರಿ ಬರ್ರಿ ಅಂದ್ರಪ್ಪ. ನಾದಾಗ ನಮ್ಮ ಅನ್ನ ನಮ್ಮದು ನಾದಾಗ ಅದ ಅನ್ನಿಸ್ತೀವಿ ಇವತ್ತು ಊಟ ಮಾಡೋದು. ಅದಕ್ಕೆ ಮತ್ತೆ ಇಲ್ಲಿ ನಾದಕ್ಕೆ ನೋಡ್ರಿ, ಇಟ್ಟು ಸಣ್ಣ ಹುಡುಗರು ಸುದ್ದಕ್ಕೆ ಈ ಎಳೆ ಆದ್ರೆ ಏನೋ ಸೇವೆ ಮಾಡ್ಲತ್ತೀರಿ. ರಾತ್ರಿ 10 ಆಗಿತ್ತು ರೀ ಆಳಾಗಿದ್ದು. ಬಂದು ಮತ್ತೆ ಇಲ್ಲೊಂದು ಸ್ವಲ್ಪ ಪ್ರಸಾದ ಸೇವೆ ಮಾಡಿದ್ರು. ಹಾಗೆ ಊಟ ಮಾಡಿದೆವು ನಾವು ಒಂದು ಸ್ವಲ್ಪ. ನೋಡಿರಿ, ಇವರೇ ಇಲ್ಲಿ ಗುರುಗಳತ್ ನೋಡ್ರಿ ನಮ್ಗೆ ಇಲ್ಲಿ ನಾದ ಗುರುಗಳ್ರಿ ಇವರು. ಲಕ್ಷ್ಮೀ ದೇವಸ್ಥಾನದಲ್ಲಿ ನೋಡ್ರಿ ಇದು. ಹೈಸ್ಕೂಲ್ ಆದ್ರೆ ಹಂಗೆ ಇಲ್ಲಿ ನೋಡ್ರಿ, ಎಲ್ಲ ಹುಡುಗರು ನೋಡ್ರಿ ಎಷ್ಟು ಚಂದ ಕೊಡ್ತಾವೆ ಊಟಕ್ಕದು. ಊಟ ಏನು ಹೇಳಪ್ಲಿಲ್ಲ, ಅಂಥ ಪರಿ ಮಾಡಿದ್ದೇವೆ ರೀ. ಊಟ ಭಾರಿ ಆಗಿತ್ತು. ಹಾಗೆ ಎಲೆ ಅಡಿಕೆ ಇಟ್ಟು ಕೊಟ್ರೆ ಎಲೆ ಅಡಿಕೆ ತಿಂದೇವು ನೋಡ್ರಿ. ಇವರೇ ನೋಡ್ರಿ ಗುರುಗಳು, ಇವರೇ ನಮ್ಮ ಊಟಕ್ಕೆ ಬರ್ರಿ ಹೊಂಟಿದ್ರು. ಇಲ್ಲಿ ಪ್ರಸಾದ ಬರ್ರಿ ಊಟ ಮಾಡಕ್ಕೆ ಕರ್ಸಿದ್ರು, ಊಟ ಮಾಡಿದೇವ್ರಿ. ನೋಡ್ರಿ ಹುಡುಗರು ಒಟ್ಟರು ಕೂಡ ನಮ್ಗೆ ಊಟ ನೀಡಿಸಿದವ್ರಿ. ಇವ್ರು ಹೆಡ್ ಮಾಸ್ತರ್ ಹತ್ರ ಅಲ್ಲಿ ಅದಾರ ತೋರಿಸ್ತಾಳ್ರಿ ಅವರು. ಹೆಡ್ ಮಾಸ್ತರ್ ಸುದಕ್ಯಾರ ಅವರು ಇಲ್ಲಿ. ಇಲ್ಲಿ ಸಾಲಿನ ಚಂದ ಅದ ರೀ. ಇಲ್ಲಿ ಯಾರು ನೋಡ್ರಿ ಹೆಡ್ ಮಾಸ್ತರ್ ರೀ ಅವರು, ಸ್ವಾಮಿಗಳು ಹೆಡ್ ಮಾಸ್ತರ್ ರೀ. ಹಾಗೆ ಹೊಳ್ಳಿ ಬರೋ ಮುಂದೆ ಇಲ್ಲಿ ನಾದ್ ಜಾತ್ರೆ ಒಂದು ಚಲೋ ಆಗ್ಯದಲ್ರಿ, ಗೊಳಸಾರ್ದು ರೀ. ಗೊಳಸಾರ್ ಜಾತ್ರೆ ರೀ ಇದು, ನಾದಲ್ರಿ ಗೊಳಸಾರ್ದು ರೀ. ಕೈ ಮುಗಿರಿ ಯಾರೇ ಅಪ್ಪವ್ರಿಗೆ ನೋಡಿದ್ರ ಪಟ್ನೆ. ಹೊಂಟೇವ್ರಿ ಮತ್ತು ರಾತ್ರಿ ಬಂದೆವು ಈ ಕಡೆ. ಸುಮ್ಮ ಹಾಗೆ ಹಾಕ್ಬೇಕಂತ ಹಾಕ್ಲಿಕತ್ತೀನಿ ರೀ ಒಂದು ಸ್ವಲ್ಪ ವಿಡಿಯೋ. ಹಾಗೆ ಒಂದು ಸ್ವಲ್ಪ ನೋಡ್ರಿ ನಮಗೂ ಬಡ್ರಿಗೆ. ಇದು ನೋಡ್ರಿ ಪರಮಾತ್ಮಂದು ಹೋಗೋ ಮುಂದೆ ನೋಡ್ದ ಮೂರ್ತಿ ತಾರಿ ಮತ್ತೆ ವಿಡಿಯೋ ಹಾಕೀನಿ ರೀ. ಇಂಥವೆಲ್ಲ ತೋರಿಸ್ತೇವೆ, ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸುಮ್ಮ ಖುಲ್ಲಾ ನೋಡಿದ್ರೆ ನಿಮಗೂ ಹಾಳ ನಾವು ಹಾಳ ಆಗ್ತೇವೆ. ಹಿಂಗೆ ಬೆಳಿಬೇಕ್ರಿ, ಬೆಳೆಯವ್ರಿಗೆ ಬೆಳೆಸ್ಬೇಕ್ರಿ. ನೋಡ್ರಿ ಹೆಂಗೆ ದೇವಸ್ಥಾನ ಇದ್ನು. ಹಂಗೆ ಥಂಡಿ ಎತ್ತಿತ್ತು, ಚಾ ಒಂದು ಸ್ವಲ್ಪ ಕುಡ್ದೇವ್ರಿ ತರಬಿ.
ರಾತ್ರಿ ಭಾಳ ಆಗಿತ್ತಲ್ಲ, ಥಂಡಿ ಹತ್ತಿ ನಡಗ್ಲಿಕತ್ತೀವ್ರಿ. ಮತ್ತು ಥಂಡಿ ಹತ್ತಿ ನಡೀರಿ ಹಾಗೆ ಬಂದೇವ್ರಿ. ತುಸು ಉಳ್ದಿತ್ತು, ಬಂದೆ ನೋಡ್ರಿ ಇಲ್ಲೇ. ನೋಡಿ ಟೈಮ್ ಅದೆಲ್ಲ ನೋಡ್ರಿ. ಬಸವಲಿಂಗ ಅವಧೂತ ಮುತ್ತೆಯವ್ರದ್ದು ರಾತ್ರಿ ನೋಡ್ರಿ ಜನ. ಮುಂಜಾನೆ ಎದ್ದು ನೋಡ್ತೇವೆ ಈ ಥರ ಅದ್ರಿ, ರಾತ್ರಿ ಹಂಗಿತ್ತು. ಆದ್ರೆ ನೋಡೋಂಥ ಸ್ಥಳನೂ ಅದ, ಚಲೋ ದೇವಸ್ಥಾನ ಅದ. ಬರ್ರಿ ಯಾರೇ ಬರ್ಬೇಕಾದ್ರೆ. ಇದು ಗುಡ್ಡಕ್ಕೆ ಏರ್ಬೇಕಾದ್ರೆ ಹಿಂಗೆ ಸುತ್ತ ಹಾಕ್ಬೇಕತ್ರಿ. ಒಂದು ಸುತ್ತ ಹಾಕಿದೇವ್ರಿ ನಾವು, ಒಂದು ಸುತ್ತ ಹಾಕಿ ಮ್ಯಾಗ ಹೋದೇವ್ರಿ ನೋಡ್ಲಿಕ್ಕೆ. ನೋಡ್ರಿ ಇವ್ರಂತ್ರ ಪೋಸ್ ಕೊಡ್ಲಿಕ್ಕೆ ಹಂಗೆ ನೋಡ್ರಿ. ಮುತ್ತೆಯವ್ರ ಪ್ರವಚನ ಹೇಳಕ್ತಿರ ಒಂದು ಸ್ವಲ್ಪ ನೋಡಿ. ಮತ್ತೆ ಇಲ್ಲಿ ಮ್ಯಾಗ ಹೊಂಟೇವ್ರಿ, ಮ್ಯಾಗ ಬಂದೇವ್ ನೋಡ್ರಿ. ಕಿವ ನೋಡ್ರಿ ಭೀಮು ಗುಡ್ಡಾಡಿ ಏನೋ ಹೇಳಕತ್ತಾನ, ಅದ್ರ ಕೆಲಸ ಇಲ್ಲ. ಒಳಗೆ ಯಾರಿಗೆ ತೋರ್ಸತ್ತೆ, ಯಾರಿಗೆ ತೋರ್ಸಲ್ಲ ನಾ ರೀ. ಪೋಸ್ ನೋಡ್ರಿ ಹೆಂಗೆ ಕೊಡ್ತಾರೆ ಇಬ್ರು. ಪೂರ ಮ್ಯಾಗ್ರಿದು ಗುಡ್ಡ ಏರಿದೇವು ನಾವು ಭೀ. ಅವ ಏನೋ ಒಂದು ನೋಡಂತ ಅದಕ್ಕೆ ಒಯ್ದ್ರ ಇಲ್ಲಿ ನೋಡ್ಲಕ್ಕೆ ತೋರ್ಸಲ್ಕನಿ. ಮತ್ತೆ ಹೊಳ್ಳಿ ಹಂಗೆ ಇಲ್ಲೇ ಬಸವ ಕಲ್ಯಾಣ ಒಂದು ಸನಿ ಅದ, ಬಸವ ಕಲ್ಯಾಣ ಬಂದೇವ್ರಿ. ಇಲ್ಲಿ ತಂದು ವಿಡಿಯೋ ಹಾಕೀನಿ. ಮತ್ತು ಮುಂದಿಂದು ಏನ್ರಿ ವಿಡಿಯೋ ಇದ್ರೆ ಮುಂದಿನ ವಿಡಿಯೋದ ಹಾಕ್ತೀನಿ. ಹಾಗೆ ವಿಡಿಯೋಕ್ಕೊಂದು ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್ ರೀ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ನೋಡ್ರಿ ಇದು ಬಸವ ಕಲ್ಯಾಣ ದ್ವಾರ ಬಾಗಿಲು ರೀ. ಬಾಯ್.